ನಮಸ್ಕಾರ, welcome to YOYO TV Kannada. ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಆಗಾಗ ಹೆಸರು ಬದಲಾಯಿಸಿಕೊಳ್ಳುವುದು ಸಾಮಾನ್ಯ. ರಾಜ್ಯದಲ್ಲಿ ರಾಮನಗರ ಮರು ನಾಮಕರಣ ವಿಚಾರವೇ ಇದೀಗ ಸಖತ್ ಸದ್ದು ಮಾಡ್ತಿದೆ. ಜಿಲ್ಲೆಯ ಹೆಸರು ಬದಲಾವಣೆಗೆ ಕಾಂಗ್ರೆಸ್ ವರ್ಸಸ್ ದೋಸ್ತಿ ನಾಯಕರ ನಡುವೆ ಮತ್ತೊಂದು ಸುತ್ತಿನ ವಾಗ್ವಾದಕ್ಕೆ ಕಾರಣವಾಗಿದೆ. ಕೆಂಗಲ್ ಹನುಮಂತಯ್ಯ ಕಾಲದಲ್ಲಿ ರಾಮನಗರ, ಇದೀಗ ಬೆಂಗಳೂರು ದಕ್ಷಿಣ. ಅದ್ಯಾಕೋ ಏನೋ ರಾಜಕಾರಣಿಗಳು ಪಕ್ಷ ಬದಲಾಯಿಸದಂತೆ ರೇಷ್ಮೆ ನಗರಿಯ ಹೆಸರು ಕೂಡ ಬದಲಾಗುತ್ತಿದೆ. ಸದ್ಯ ರಾಮನಗರ ಜಿಲ್ಲೆಯ ಹೆಸರು ಬೆಂಗಳೂರು ದಕ್ಷಿಣ ಅಂತ ಮರು ನಾಮಕರಣ ಮಾಡಲು ಸಚಿವ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಈ ವಿಚಾರ ಪರ ವಿರೋಧದ ಚರ್ಚೆಗೆ ಗ್ರಾಸವಾಗಿದೆ. ರಾಮನಗರ ಜಿಲ್ಲೆಯ ಹೆಸರು ಬದಲಾವಣೆ ವಿಚಾರಕ್ಕೆ ದೋಸ್ತಿಗಳು ಗರಂ ಆಗಿದ್ದಾರಂತೆ. ಅದರಲ್ಲೂ ತಮ್ಮ ಕರ್ಮಭೂಮಿಯ ಮರು ನಾಮಕರಣಕ್ಕೆ ಕೇಂದ್ರ ಸಚಿವ HD kumaraswamy ಗರಂ ಆಗಿದ್ದಾರೆ. ದೆಹಲಿಯಲ್ಲಿ ಈ ಬಗ್ಗೆ ಮಾತನಾಡಿದ ಅವರು, ಈ ಭೂಮಿ ಇರೋ ತನಕ ರಾಮನಗರ ಹೆಸರನ್ನ ತೆಗೆಯಲು ಆಗಲ್ಲ. ಹೆಸರು ಬದಲಾಯಿಸುವುದನ್ನ ಬಿಟ್ಟು ರಾಮನಗರ ಎಷ್ಟು ಅಭಿವೃದ್ಧಿ ಆಗಿದೆ ಅನ್ನೋದನ್ನ ನೋಡ್ಲಿ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಹೆಸರು ಬದಲಾವಣೆ ಮಾಡಿದ ತಕ್ಷಣ ಹೆಚ್ಚಾಗುತ್ತಾ? ಮೊದಲು ಅಲ್ಲಿಯ ಕಾನೂನಿನ ವ್ಯವಸ್ಥೆಗಳನ್ನ ಸರಿಯಾಗಿ ಇಡದೆ ಕನಕಪುರದಲ್ಲಿ ಅವರ MLCಗೆ ಇರುವಂತಹ ಊರಲ್ಲಿ ಒಬ್ಬ ದಲಿತನ ಕೈ ಕಟ್ ಮಾಡಿದ್ದಾರೆ. ಕಾನೂನೆಲ್ಲ ಹದಗೆಟ್ಟಿದೆ. ಅಲ್ಲಿ ಕಾನೂನು ವ್ಯವಸ್ಥೆ ಇದೆಯಾ? ಇದನ್ನೇ ಸರಿಯಾಗಿ ಮಾಡದೆ ಯಾವ ಹೆಸರು ಬದಲಾವಣೆ ಮಾಡಿ ಏನು ಅಭಿವೃದ್ಧಿ ಮಾಡೋಕೆ ಸಾಧ್ಯ? ರಾಮನ ಹೆಸರನ್ನ ತೆಗೆಯೋಕೆ ಆಗಲ್ಲ. ರಾಮನಗರದ ಇತಿಹಾಸ ಅವರಿಗೆ ಗೊತ್ತಿದ್ರೆ ತಾನೆ. ಇದರ ಇತಿಹಾಸ ಗೊತ್ತಿದ್ರೆ ಅದಕ್ಕೆ ಕೈ ಹಾಕುತ್ತಿರ್ಲಿಲ್ಲ. ರಾಮನಗರದ ಹೆಸರು ತೆಗೆಯೋಕೆ ಹೋಗ್ಲಿ, ರಾಜಕೀಯವಾಗಿ ಪತನ ಪ್ರಾರಂಭವಾಗುತ್ತದೆ ಎನ್ನುವುದು ಮಾತ್ರ ಹೇಳುತ್ತೇನೆ. ರಾಮನಗರವನ್ನ ಭೂಮಿ ಇರೋವರೆಗೆ ಹೆಸರು ತೆಗೆಯೋಕೆ ಆಗಲ್ಲ. ಭವಿಷ್ಯ 2028ರೊಳಗೆ ಅದರ ಹೆಸರು ಮತ್ತೆ ರಾಮನಗರ ಎಂದು ಪ್ರತಿಷ್ಠಾಪನೆ ಆಗುತ್ತದೆ ಎಂದು ಕುಮಾರಸ್ವಾಮಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಇದಕ್ಕೆ ಇನ್ನು ರಾಮನಗರ ಹೆಸರು ಬದಲಾವಣೆ ವಿಚಾರವಾಗಿ ಕುಮಾರಸ್ವಾಮಿ ಹೇಳಿಕೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿರುಗೇಟು ನೀಡಿದ್ದಾರೆ. ರಾಮನಗರ ಅಲ್ಲೇ ಇರುತ್ತೆ, ಎಲ್ಲಿ ಹೋಗಲ್ಲ. ರಾಮನಗರ ಹೆಸರು ಬದಲಾಯಿಸಲ್ಲ, ರಾಮನಗರವನ್ನ ಬೆಂಗಳೂರು ವ್ಯಾಪ್ತಿಗೆ ತರ್ತೀವಿ ಅಷ್ಟೇ. ರಾಮನಗರ ಹಾಗೆ ಇರುತ್ತೆ, ರಾಮನಗರ ಜಿಲ್ಲೆ ಅನ್ನೋದರ ಬದಲಿಗೆ ಬೆಂಗಳೂರು ದಕ್ಷಿಣ ಅಂತ ಬರುತ್ತೆ ಎಂದಿದ್ದಾರೆ. ಒಟ್ಟಿನಲ್ಲಿ ಇದೀಗ ರಾಮನಗರದ ರೀನೇಮಿಂಗ್ ಕುರಿತು ಡಿಕೆಶಿ ಮತ್ತು ಕುಮಾರಸ್ವಾಮಿ ನಡುವೆ ಮತ್ತೊಂದು ಸುತ್ತಿನ ಕಾಳಗ ಜೋರಾಗಿ ನಡೆಯುತ್ತಿರುವುದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.